ಇನ್ನು ಪವಿತ್ರ ಅವರು ನಿಮ್ಮ ಜೊತೆ ಇರುವಾಗ ನೀವು ಹೇಳಿದ್ರಿ ಟ್ವೆಂಟಿ ಫೈವ್ ತೌಸಂಡ್ ಅವರ ಸ್ಯಾಲ್ರಿ ಇತ್ತು, ಆಗಾಗ ಕೇಳಿದಂಥ ಸಂದರ್ಭದಲ್ಲಿ ಕೊಡ್ತಾ ಇದ್ವಿ ಅಂತ. ಯಾವತ್ತಾದ್ರೂ ನಿಮ್ಮ ಹತ್ರ ಹೇಳ್ಕೊಂಡಿದ್ರ ಸರ್, ನಾನು ಬರೀ ನಾನು ದೊಡ್ಡ ಬಿಸ್ನೆಸ್ ವುಮನ್ ಆಗಬೇಕು ಅಥವಾ ದುಡ್ಡು ಮಾಡೋದೇ ಇಂಟೆನ್ಷನ್ನು ಅಥವಾ ಏನು ಒಂದು ಬರೀ ಒಂದು ಲಕ್ಸುರಿಯಸ್ ಲೈಫ್ ಲೀಡ್ ಮಾಡಬೇಕು ಇಂತಹ ಇಂಟೆನ್ಷನ್ಸ್ಗಳಿದ್ದಾವೆ ಅಂತ ಏನು ಹೇಳಿದ್ರು? ಆ್ಯಕ್ಚುಲಿ ನಿಮ್ಮ ಹತ್ರ ಆ್ಯಕ್ಟಿಂಗಿಗೆ ಬರುವಂಥ ಸಂದರ್ಭದಲ್ಲಿ ಏನು ಹಂಚ್ಕೊಂಡ್ರು ಅಂತ?
ಸಿ, ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ ಲಕ್ಸುರಿ ಲೈಫ್ ಲೀಡ್ ಮಾಡಬೇಕು ಅಂತ ಎಲ್ಲ ಕೇಳಿ, ಅದೇ ಹೇಳಿದ್ನಲ್ಲ, ಚಾನ್ಸಸ್ಗೆ ಕೇಳು ಸರ್, ರಿಕ್ವೆಸ್ಟ್ ಮಾಡಿ ಅಂತ. ಬಟ್ ಆ ಸೀರಿಯಸ್ನೆಸ್ ಇರಲಿಲ್ಲ ಇವಳು ಅಂತ. ಪ್ರಯತ್ನ ಅಂತೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲರನ್ನು ಭೇಟಿ ಮಾಡೋದು ಆ ಥರ ಎಲ್ಲ ಮಾಡ್ತಿದ್ಲು. ಸೊ ಅದೇ ಲಕ್ಸುರಿಯಸ್ ಲೈಫ್ ಬೇಕು ಅಂದ್ಬಿಟ್ಟು ಅಡ್ಡದಾರಿ ಯಾವ್ಯಾವುದೋ ದಾರಿ, ಎಷ್ಟೋ ದಾರಿಗಳು ಸಿಗುತ್ತೆ ಆಯಿತಾ. ನಿಮಗೆ ಲೈಫ್ ಹೋಗ್ತಿರುವಾಗ ಈ ಕಡೆ ಒಂದು ದಾರಿ, ಈ ಕಡೆ ಎರಡು ದಾರಿ ಇದ್ದೇ ಇರುತ್ತೆ. ಒಂದು ನೀವು ಡಿಸಿಷನ್ ತೊಗೋಬೇಕು ಅಂದರೆ ಎರಡು ಆಲೋಚನೆ ಇದ್ದೇ ಇರುತ್ತೆ. ನೀವು ಯಾವ ಡಿಸಿಷನ್ ತೊಗೋತೀರಾ ಅದಕ್ಕೆ ಕ್ಲೈಮ್ಯಾಕ್ಸ್ ಏನಾಗುತ್ತೆ ಅಂದರೆ ಅದಕ್ಕೆ ಗುರಿ, ಅದು ಅಂತ್ಯ ಹೆಂಗಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಆದರೆ ಇದು ಕೆಟ್ಟದ್ದು ಇದು ಒಳ್ಳೇದು ಅನ್ನೋದು ಮಾತ್ರ ಗೊತ್ತಿರುತ್ತೆ. ಅದು ಆವಾಗಲೇ ಅವ್ರಿಗೆ ಗೊತ್ತಿತ್ತೇನೋ, ಗೊತ್ತಿತ್ತು, ಓಕೆ, ಅಲ್ಲಿಗೂ ಹೋದ್ರಲ್ಲ, ಇದನ್ನು ತಲುಪಿದ್ರಲ್ಲ, ತಲುಪಾದ್ಮೇಲಾದರೂ ಸುಮ್ಮನೆ ಇದ್ದಿದ್ದಿದ್ರೆ ತಲೆ ಮೇಲೆ ಹೇಳ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ತೀರಾ ಅದೇ ಹೋಗ್ತಾ ಹೋಗ್ತಾ ಇನ್ನೂ ಆ ಮನುಷ್ಯಂಗೆ ಆಸೆ ಜಾಸ್ತಿಯೇ ಆಗ್ತಾ ಇರುತ್ತೆ ಅಂತಾರಲ್ಲ, ಅದಕ್ಕೆ ಪವಿತ್ರ ಕಾರಣ ಆಗ್ತಾರೆ.
ಅದೇ ನಿಮ್ಮ ಹತ್ರ ಹೇಳ್ಕೊಂಡಿದ್ರ ಸರ್ ನಾನು
ಈಗ ಅದೇ ಹೇಳಿ ಹೇಳಿ ಹೇಳ್ಕೊಂಡಿದ್ದು ಚಾನ್ಸಸ್ ಎಲ್ಲ ಕೇಳೋ ಸಾರ್ ಹಂಗೆ ಹಿಂಗೆ ಅಂತ, ಆರ್ಟಿಸ್ಟ್ ಆಗಬೇಕು ಅಂತಲೂ ಹೇಳ್ಕೊಂಡು ನಾನು ಅದಕ್ಕೆ ನಾನು ಅಪೋಸಾಗಿ ಹೇಳ್ತಿದ್ದೆ, ನೀನು ಆ ಡೆಡಿಕೇಶನ್ ಇಲ್ಲ, ನೀನು ಮಾ ಬೇಡ, ಬೇರೆ ಏನಾದರೂ ನೋಡು, ಆ ಥರ ಹೇಳ್ಕೊಂಡಿದ್ದು ಉಂಟು. ನಾನು ಅಡ್ವೈಸ್ ಅಲ್ಲೇ ಮಾಡಿಬಿಡ್ತಿದ್ದೆ. ಆ ಆ್ಯಕ್ಟರ್ ಅಂತೂ ಆಗ್ತಿರ್ಲಿಲ್ಲ. ನಾನು ಹೇಳಿದ್ನಲ್ಲ, ನಟನೆ ಅಷ್ಟೊಂದು ಸೀರಿಯಸ್ ಇರಲಿಲ್ಲ, ಬರ್ತಿರಲಿಲ್ಲ.
ಮಾಡ್ಲಿಂಗ್ ಬಗ್ಗೆ ಏನಾದರೂ ಹೇಳ್ತೀರಾ ಅಥವಾ ಡಿಸೈನಿಂಗ್ ಸ್ಟುಡಿಯೋ?
ಇಲ್ಲಪ್ಪ, ಈ ಮಾಡ್ಲಿಂಗು ಮಾಡ್ಲಿಂಗು ಅಂತಾರೆ ಅಂತ ಈಗ ಹೇಳ್ತಿದ್ದಾರೆ ಮೀಡಿಯಾದಲ್ಲೆಲ್ಲ. ಅವಾಗಲೂ ಏನು ಮಾಡ್ಲಿಂಗ್ ಎಲ್ಲೂ ಹೋಗ್ತಿರ್ಲಿಲ್ಲ, ಇಲ್ಲ ಡಿಸೈನ್ ಫ್ಯಾಷನ್ ಡಿಸೈನಿಂಗ್ ಮಾಡ್ಕೊಂಡಿದ್ದೀನಿ ಅಂತಲೂ ನಮ್ಗೆ ಗೊತ್ತ ಮಾಡ್ಕೊಂಡಿದ್ಲೋ ನಾವು ಗೊತ್ತಿಲ್ಲ, ಗೊತ್ತಿರಲಿಲ್ಲ. ಆ ಥರ ಇಂಟ್ರೆಸ್ಟ್ ನಾವು ನೋಡಿಲ್ಲ. ಬರೀ ಆ್ಯಕ್ಟಿಂಗಲ್ಲಿ ಅಷ್ಟೇ ನಮ್ಗೆ ನಮ್ಗೆ ಗೊತ್ತಿರೋದು. ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆ, ಆ್ಯಕ್ಟಿಂಗ್ ಮಾಡಬೇಕು ಅನ್ನೋಳು ಅಷ್ಟೇ ಹೊರತು ಇದ್ರ ಬಗ್ಗೆ ಎಲ್ಲ ಯಾವತ್ತೂ ಹೇಳ್ಕೊಂಡಿಲ್ಲ.
ಸರ್, ಒಟ್ಟಾರೆಯಾಗಿ ಇನ್ನು ಮತ್ತೊಂದು ಕಡೆ ನೋಡ್ತಾ ಹೋಗೋದಾದ್ರೆ renukaswamy ಅವರ ಕುಟುಂಬ ಕೂಡ ನೋವಿನಲ್ಲಿದೆ. ಸೊ ಅವ್ರಿಗೆ ಚಿತ್ರಹಿಂಸೆ ಕೊಟ್ಟು ಬರ್ಬರವಾಗಿ ಅವರನ್ನ ಸುಟ್ಟ ಗಾಯಗಳಿದ್ದಾವೆ, ಹಿಂಸೆ ಕೊಟ್ಟಿರೋದು, ಅವರನ್ನು ಹೊಡೆದಿರೋದು, ಬಡ್ದಿರೋದು ಮರಣೋತ್ತರ ಪರೀಕ್ಷೆಯಲ್ಲೆಲ್ಲ ಕೂಡ ಪ್ರೂವ್ ಆಗಿದೆ. ಸರ್, ಅಲ್ಲಿಂದ ಇಲ್ಲಿ ಕಡ್ ಕರ್ಕೊಂಡು ಬಂದಿರೋದೊಂದು ಕಿಡ್ನಾಪ್ ಕೇಸ್ ಆದರೆ ತದನಂತರದಲ್ಲಿ ಸಾಕ್ಷಿನಾಶ ಮುಚ್ಚಾಕೋದಕ್ಕೆ ಮೂರು ಗಂಟೆವರೆಗೆ ಚಿತ್ರಹಿಂಸೆ, ಇದೆಲ್ಲ ನೋಡೋದಾದ್ರೆ ಅವರ ಕುಟುಂಬಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಏನು ಹೇಳ್ಬೋದು,
ಒಬ್ಬ ಸ್ಟಾರ್ ನಟರಿಂದ ಆಗಿರುವಂಥ ಪ್ರಕರಣ.
ಈಗ ಹಿಂಗಾಗಬಾರ್ದಿತ್ತು. ಎಂಥವ್ರಿಗೆ ಆಗಲಿ, ಆ ಮನುಷ್ಯ ಒಬ್ಬ ಆಧಾರ ಸ್ತಂಭ ಆಗಿದ್ದ ಮನೆಗೆ. ಇವತ್ತಿನ ದಿನ ಅದನ್ನೇ ಕಳ್ಕೊಂಡಾಗ ತುಂಬಾ ನೋವು ಉಂಟಾಗಿರುತ್ತೆ. ಪಾಪ ತುಂಬ ಗರ್ಭಿಣಿ ಹೆಂಡ್ತಿ ಬೇರೆ. ಸೊ ನೋಡೋಣ, ಚ ಚಲನ ಅಂದರೆ ಚಿತ್ರೋದ್ಯಮ ಮಾಧ್ಯಮದಿಂದ ಅವ್ರಿಗೇನಾದರೂ ಸಹಾಯ ಮಾಡಿ ಅವ್ರಿಗೆ ಸಮಾಧಾನ ಮಾಡ್ಬೋದು ಅಷ್ಟೇ ಹೊರತು ಅವ್ರ ಮುಂದಿನ ಜೀವನ ಅಟ್ಲೀಸ್ಟ್ ಹುಟ್ಟೋ ಮಗು ಆಕೆ ತುಂಬ ಚೆನ್ನಾಗಿರೋಂಗೆ ದಾರಿ ಮಾಡಿಕೊಟ್ರೆ ಒಳ್ಳೆಯದಾಗತ್ತೆ.